ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮಾಡ್ತಾ ಇರೋ ಅಂಥದ್ದು ಅಂದರೆ ರೆಡಿ ಕುಚ್ಚು. ಸೀರೆಗೆ ನಾವು ಕುಚ್ಚು ಹಾಕ್ತೀವಲ್ಲ, ಅದನ್ನು ರೆಡಿ ಕುಚ್ಚು ಸಿಗುತ್ತೆ. ನಾವು ಸೀರೆ ಕೊಟ್ಟು ಅವ್ರ ಮನೆಗೆ ಹೊಲಿಯೋದು ಅಂದರೆ ನಮಗೊಂದು ಸ್ವಲ್ಪ ಹೊಲಿಗೆ ಬರುತ್ತೆ ಅಂದರೆ ಈ ಥರ ರೆಡಿ ಕುಚ್ಚು ತೊಗೊಂಬಂದು ಹಚ್ಕೊಂಡ್ಬಿಡ್ಬೋದು. ತುಂಬ ದಿನ ಆಗುತ್ತೆ ಕೆಲವರಿಗೆ ಕೊಟ್ಟರೆ ಕುಚ್ಚನ್ನು ಹಾಕಿ ಕೊಡಲಿಕ್ಕೆ, ಅಂದರೆ ಅವರಿಗೂ ಕೂಡ ಟೈಮ್ ಬೇಕಲ್ಲ. ಆದ್ದರಿಂದ ನೋಡಿ, ಇದು ರೆಡಿ ಕುಚ್ಚು ಸಿಗುತ್ತೆ. ಈ ಥರ ಯಾವ ಸೀರೆಗೆ ಮ್ಯಾಚಿಂಗ್ ಬೇಕಾಗುತ್ತೋ ಆ ಥರ ಕಲರ್ ಸಿಗುತ್ತೆ. ನೀವು ಅದನ್ನು ಕೂಡ ಉಪಯೋಗಿಸ್ಕೋಬೋದು. ನೋಡಿರಿ, ಇದು ಲೈಟ್ ವೆಯ್ಟು, ತುಂಬ ಸಿಂಪಲ್ ಸೀರೆಗೆ ಈ ಥರ ಹಚ್ಕೋಬೋದು. ಒಂದು ಸ್ವಲ್ಪ ಗ್ರ್ಯಾಂಡಾಗಿದ್ದರೆ ಈ ಥರ ಹಚ್ಕೋಬೋದು. ಇದ್ರ ಮೇಲೆ ನೋಡಿ, ಇದು ಸಿಂಪಲ್ ಆಗಿದೆ ಅಂದರೆ ಇದ್ರ ಮೇಲೆ ಮತ್ತೆ ನಾವೇನಾದರೂ ಒಂದು ಲೇಸನ್ನು ಹಚ್ಬಿಟ್ರೆ ನೋಡಿರಿ ಎಷ್ಟು ದೊಡ್ಡ ಥರ ಕುಚ್ಚಾಗುತ್ತೆ. ಅದೇ ಥರ ನಾನು ಬರೀ ಹೇಳ್ತೀನಿ ಅಂತಲ್ಲ, ನಾನು ಕೂಡ ಉಪಯೋಗಿಸ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಈಗ ನೋಡಿ, ಒಂದು ಸೀರೆ ಇದೆ, ಹೊಸ ಸೀರೆ. ಅದಕ್ಕೆ ನೋಡಿ ಇದು ಮ್ಯಾಚ್ ಆಗುತ್ತೆ ಅಂತ ತೊಗೊಂಬಂದಿದ್ದೀನಿ. ಈಗ ನನ್ನ ಹತ್ರ ಇರೋ ಅಂಥ ಸೀರೆಗೆ ಇದು ಮ್ಯಾಚ್ ಆಗಿದೆ. ಇದು ಕುಚ್ಚನ್ನು ತುಂಬ ಚೆನ್ನಾಗೇ ಮಾಡಿರ್ತಾರೆ. ಏನು ಅಂದರೆ ಇದನ್ನು ದಾರದಲ್ಲಿ ಮಾಡಿರೋದಿಲ್ಲ, ಉಲ್ಲನಲ್ಲಿ ಮಾಡಿರ್ತಾರೆ. ಕೆಲವೊಂದು ಉಲ್ಲನಲ್ಲಿ ಮಾಡಿರ್ತಾರೆ, ಇದನ್ನು ದಾರದಲ್ಲೇ ಮಾಡಿದ್ದಾರೆ. ನೋಡಿ, ಇದೆಲ್ಲ ದಾರ, ಉಲ್ಲನ್ ಈ ಥರ ಬರೋದಿಲ್ಲ. ಒಂದು ಸ್ವಲ್ಪ ಸಿಂಪಲ್ಲಾಗಿ ಮಾಡಿರ್ತಾರೆ, ಆದರೂ ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸೀರೆಗೆಲ್ಲ ಮ್ಯಾಚ್ ಆದರೆ ಅದನ್ನೇ ಹಾಕೋಬೋದು. ನೋಡಿ, ನಾನಿವತ್ತು ತೋರಿಸ್ತಾ ಇರೋ ಅಂಥ ಹೊಸ ಸೀರೆ ಇದಾಗಿದೆ. ಇದರಲ್ಲಿ ಸೆರ್ಗಿದೆ ನೋಡಿ, ಈ ಥರ ಸೆರ್ಗಾಗಲೇ ನಾನು ದಡನ ಹೊಲ್ದಿರ್ತೀನಿ. ಈಗ ನೋಡಿ, ಈ ಕುಚ್ಚನ್ನು ತಂದಿದ್ದೀನಿ, ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ. ನೋಡಿ, ಇಲ್ಲಿಗೆ ಈ ರೀತಿ ಹಚ್ಬಿಟ್ರೆ ಒಂದೊಂದೇ ಎಳೆ ಬಿಚ್ಚಿ ತೋರಿಸ್ತೀನಿ. ನೋಡಿ, ಇವಾಗ ಬಿಚ್ಚಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಈ ಸರಿ ಈ ಇದಕ್ಕೆ ಇದನ್ನು ಹಚ್ಚುತ್ತೀನಿ, ಏಕೆಂದರೆ ಸೀರೆ ಫುಲ್ ಇದಿರೋದು, ಆದ್ದರಿಂದ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಇನ್ನೂ ಒಂದು ಸ್ವಲ್ಪ ಗ್ರ್ಯಾಂಡಾಗಿ, ಇಲ್ಲಿ ಗೋಲ್ಡ್ ಕಲರ್ ಇದೆ, ಗೋಲ್ಡ್ ಕಲರ್ ಮಾಡಬೇಕು ಅಂತಂದಾಗ ಈ ಥರದ್ದು ಲೇಸನ್ನು ಇದ್ರ ಪಕ್ಕಕ್ಕೊಂದು ಲೇಸನ್ನು ಹಚ್ಚಿದರೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಈ ಥರ ಕಾಣಿಸುತ್ತೆ. ಇಲ್ಲೊಂದು ಲೇಸ್ ಹಚ್ಚಿಬಿಟ್ರೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಥರ ಹಚ್ಕೋಬೋದು. ನಾನು ಕೆಲವೊಂದು ಈ ಥರ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಒಂದು ಕುಚ್ಚು ಇಷ್ಟಿರುತ್ತೆ.
ಸುತ್ತಿರ್ತಾರೆ. ಇದು ಎಷ್ಟಿರುತ್ತೆ, ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಕೆಲವೊಬ್ಬರು ಬಿಗಿನರ್ಸಿಗೆ ಇನ್ನೂ ಗೊತ್ತಿರೋದಿಲ್ಲ, ಅವರಿಗೆ ಈ ಥರ ಇರುತ್ತೆ, ಅದನ್ನು ತೋರಿಸ್ತಾ ಇದ್ದೀನಿ. ನೀವು ಎಮರ್ಜೆನ್ಸಿಗೆ ಅಂತ ಇದನ್ನು ಹಾಕೋಬೋದು. ಅಂದರೆ ತುಂಬ ಚೆನ್ನಾಗೂ ಕೂಡ ಕಾಣುತ್ತೆ, ಏನು ಅಷ್ಟೊಂದೇನು ಇದಾಗಿರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲೂ ಏನು ಡ್ಯಾಮೇಜ್ ಆಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಏನಂದರೆ ಇದನ್ನು ನಾವು ತಿಕ್ಕಾಗಿ ಹಾಕಿರ್ತೀವಿ, ಇದು ಒಂದು ಸ್ವಲ್ಪ ಬಿಡಿ ಬಿಡಿಯಾಗಿ ಹಾಕಿರ್ತಾರಷ್ಟೆ. ನೋಡಿ, ಇದನ್ನು ಇಲ್ಲಿ ಕಟ್ಟಿದರೆ ಈ ಸೀರೆ ಮ್ಯಾಚಿಂಗು ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ಇದು ಎಂಡು. ತುಂಬ ದೊಡ್ಡ ಸೀರೆ ಇರುತ್ತಲ್ಲ, ಅವರು ಇಲ್ಲಿಗೆ ಮಡಿಸ್ಕೋಬೇಕಾಗುತ್ತೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ಎಳೆನೆಲ್ಲ ಇದು ಮಾಡಿ ಇಲ್ಲಿಗೆ ಇದು ಮಾಡಿಬಿಡ್ತೀನಿ. ನೋಡಿ, ಇದೆಷ್ಟಿದೆ ಅಂತ ಅಳತೆ ಮಾಡ್ತಾಯಿದ್ದೀನಿ. ಇಲ್ಲಿಂದನೂ ಕೂಡ ಉಪಯೋಗಿಸ್ಕೋಬೋದು. ಒಂದು ಸೀರೆ ಪನ್ನ ಎಷ್ಟಿರುತ್ತೋ, ಕೆಲವೊಂದು ಪನ್ನಗಳು ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ಇಲ್ಲಿಂದ ಇದನ್ನು ಹೊಲಿಬೇಕಾದ್ರೆ ಎಳೆದು ಹೊಲಿಬಾರ್ದು, ಸೀರೆ ಸುಕ್ಕು ಬರುತ್ತೆ. ಇದು ಹೇಗಿರುತ್ತೋ ಹಾಗೆ ಇಟ್ಟು ಹೊಲಿಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಮಿಷನ್ ಹೊಲಿಗೆ ಬಂದರೆ ಸಾಕು, ನಾವು ಇದನ್ನು ಉಪಯೋಗಿಸ್ಕೋಬೋದು. ನೋಡಿ, 49ರವರೆಗೂ ಇದೆ. 40 ಇಂಚು ಅಂದರೆ 39.3, ಇಲ್ಲಿಗೆ 1 ಮೀಟ್ರ್ ಆಯಿತು. ಇದು 9 ಅಂದರೆ 1/4 ಮೀಟ್ರು, 1.25 ಮೀಟ್ರ್ ಇರುತ್ತೆ. ಒಂದು ಕುಚ್ಚು 1.25 ಮೀಟ್ರ್ ಇರುತ್ತೆ. 1.25 ಮೀಟ್ರ್ಗಿಂತ ಜಾಸ್ತಿ ಏನು ಯಾವ ಸೀರೆಗಳು ಇರೋದಿಲ್ಲ. ಇದರಲ್ಲಿ ಈ ಕಡೆ ಇಷ್ಟು, ಈ ಕಡೆ ನೋಡಿ, ಈ ಕಡೆ ಇಷ್ಟು ಮಡಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದರ ಅನುಕೂಲ ಪಡ್ಕೊಳ್ತೀರಾ ಅಂತ ನಾನು ತೋರಿಸ್ತಾ ಇದ್ದೀನಿ. ಬರೀ ನಾನು ತೋರಿಸೋದಲ್ಲ. ನೋಡಿ, ಇದು ಒಂದು ಸ್ವಲ್ಪ ಜಾಸ್ತಿ ಅಗಲವಾಗಿದೆ. ಇದು ಕೂಡ ಇದು ಒಂದು ಸ್ವಲ್ಪ, ಇದು ನಾನು ತೊಗೊಂಬಂದಿರೋದು 120 ರೂಪಾಯಿ. ಇದಕ್ಕೆ ಒಂದು ಲೇಯರ್ ಜಾಸ್ತಿ ಆಗಿರೋದ್ರಿಂದ ನೋಡಿ ಈ ಕಡೆಗಲ್ಲ, ನೋಡಿ ಇಲ್ಲಿ ಮಣಿ ಬಂದಿದೆ. ಇದು ಮೇಲ್ಭಾಗಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಇದು ಸಿಂಪಲ್ ಸೀರೆ, ಇದು ವೈಟು, ಇದು ಒಂದು ಸ್ವಲ್ಪ ತುಂಬ ಕಡಿಮೆ, ಬರೀ 80 ರೂಪಾಯಿ ಇದು. ನೋಡಿ, ಇದು ಒಂದೇ ಲೈನು ಈ ಥರ ಇರುತ್ತೆ. ಇದೊಂದಕ್ಕೆ ಇದನ್ನು ಕಟ್ಟಿದಾರಷ್ಟೆ, 2 ಮಣಿ ಹಾಕ್ಬಿಟ್ಟು. ಇದು 80 ರೂಪಾಯಿಗೆ ಸಿಗುತ್ತೆ. ಇದು 120, ಇದು ಮೋಸ್ಟ್ಲಿ 150 ಇರ್ಬೋದು. ಇದು ತಂದು ತುಂಬ ದಿನ ಆಯಿತು. ನೋಡಿ, ಈ ಥರ ನಾವು ಉಪಯೋಗಿಸ್ಕೋಬೋದು. ಈಗ ನೋಡಿ, ಇದನ್ನು ಈ ಗ್ರೀನನ್ನು ಇದಕ್ಕೆ ಹಚ್ಚುತ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಸುಮ್ಮನೆ ನಮಗೆ ತೋರಿಸ್ತೀರಾ, ನಮಗೆ ಹೇಳ್ತೀರಾ ಅಷ್ಟೇ, ನೀವು ಉಪಯೋಗಿಸೋದಿಲ್ಲ ಅಂತ ಹೇಳ್ಬೋದು. ಆದರೆ ಇಲ್ಲ, ನಾನು ಕೂಡ ಉಪಯೋಗಿಸಿದ್ದೀನಿ, ತುಂಬ ಚೆನ್ನಾಗೇ ಬರುತ್ತೆ. ಆದ್ದರಿಂದ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಈ ಸೀರೆ ತೊಗೊಂಡಿದ್ದೀನಿ. ಇದರಲ್ಲಿ ಬ್ಲೌಸು ಈ ಕಲರ್ ಇದೆ. ಈಗ ನೋಡಿ, ಇದಕ್ಕೆ ಹಚ್ಚಿದ್ದೀನಿ. ನೋಡಿ, ಕಾಣುತ್ತಾ? ದಡ ಹೊಲ್ದಾದ್ಮೇಲೆ ಹಚ್ಚಿರೋದು. ಇದೇನು ಅಂದರೆ ಇಲ್ಲಿಂದ ಇಲ್ಲಿಗೆ ಇದು ಕುಚ್ಚು, ಇದು ಮಾತ್ರ ಲೇಸು. ಇದ್ರ ಮೇಲಕ್ಕೆ ಈ ಕಲರು ಮ್ಯಾಚ್ ಆಗೋಂಗೆ ಲೇಸ್ ಹಚ್ಚಿದ್ದೀನಿ. ಆದ್ದರಿಂದ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿದ್ರಾ? ಇದಕ್ಕೆ ಹೊಂದುತ್ತೆ ಈ ಗ್ರೀನ್ ಇರೋದ್ರಿಂದ. ಈ ಗ್ರೀನ್ ಲೇಸನ್ನು ಮೇಲಕ್ಕೆ ಹಚ್ಚಿದ್ದೀನಿ. ಇಲ್ಲಿಂದ ಇಲ್ಲಿಗಿರೋದಷ್ಟೇ ನಮಗೆ ಕುಚ್ಚು. ಸಖತ್ತಾಗಿದೆ. ಇದು ಕೂಡ 100 ರೂಪಾಯಿಗೆ ತೊಗೊಂಡಿದ್ದು. ಇದು 12 ರೂಪಾಯಿ ಏನೋ ಮೀಟ್ರಷ್ಟೇ. ಇದು 1.25 ಮೀಟ್ರು ಅಷ್ಟರಲ್ಲೇ ನನಗೆ ಇದು ಸಾರಿ ಕುಚ್ಚು ತುಂಬ ಗ್ರ್ಯಾಂಡಾಗೂ ಇದೆ. ಸೀರೆ ಕೂಡ ಗ್ರ್ಯಾಂಡಾಗಿದೆ, ಕುಚ್ಚು ಕೂಡ ಗ್ರ್ಯಾಂಡಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನೀವು ಉಪಯೋಗಿಸ್ಕೋಬೋದು. ಇದು ಒಂದು ಇರಲಿ. ಈಗ ನೋಡಿ, ರೆಡ್ಡು ಇದರಲ್ಲೂ ಅಷ್ಟೇ, ಇದಿಷ್ಟು ಮಾತ್ರ ನೋಡಿ. ಇದು ದಡ ಹೊಲ್ದಿದ್ದೀನಿ. ಇದು ಸೆರಗು, ಸೆರಗಿಗೆ ಇಲ್ಲಿಂದ ಇಲ್ಲಿಗೆ ಮಾತ್ರ. ಇದು 80 ರೂಪಾಯಿಂದು ನೋಡಿ, ಇಷ್ಟೇ ಇದು ಮಾತ್ರ ಇರೋದು. ಅದಕ್ಕೆ ನಾನು ಇದು ಲೇಸ್ ತೊಗೊಂಡು ಹಚ್ಚಿದ್ದೀನಿ ಮೇಲಕ್ಕೆ, ಅದು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಒಂದು ಸ್ವಲ್ಪ ಶೈನಿಂಗ್ ಇರೋದ್ರಿಂದ, ಈ ಶೈನಿಂಗ್ ಇರೋದು ಹಚ್ಚಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ನೀವು ಕೂಡ ಉಪಯೋಗಿಸ್ಕೋಬೋದು. ನೋಡಿ, ಇದು ಅಷ್ಟೇ ಸಿಂಪಲ್ ಆಗಿರೋ ಸೀರೆ. ಆದ್ದರಿಂದ ನೋಡಿ, ಈ ಥರದ್ದು ಇದೇ ಕಲರಿಗೆ ಮ್ಯಾಚಿಂಗ್ ತೊಗೊಂಡು ಆನಂತರ ಇದಕ್ಕೆ ಇದು ಮೇಲಿಂದ ಇದೆಯಲ್ಲ ಎರಡು ಲೈನು, ಅದು ಲೇಸು. ಇದು ಅಷ್ಟೇ 80 ರುಪೀಸ್ದು ತೊಗೊಂಡು ಇದಕ್ಕೆ ಹಚ್ಚಿದ್ದೀನಿ. ಈ ಲೇಸು 12 ರೂಪಾಯಿ ಮೀಟ್ರು, ಕೆಲವೊಂದು ಕಡೆ 10, 12 ಸಿಗುತ್ತೆ. ನೋಡಿರಿ, ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ನೋಡಿ, ಕುಚ್ಚು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನಲ್ಲಿ ನೀವು ತುಂಬ ತಗೋಬೋದು. ಇನ್ನೂ ಒಂದು ಡಬಲ್ ಕಲರ್ ಕೂಡ ಇದೆ ಇದರಲ್ಲಿ. ಈ ಕುಚ್ಚಿದೆಯಲ್ಲ, ಒಂದದು ಒಂದಿದು, ಅದು ಇದು, ಆ ಥರ ಹಾಕಿರೋದು ಕೂಡ ಇದೆ. ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಇದು ಒಂದು ಸಿಂಪಲ್ ಸೀರೆ.
ಇದಕ್ಕೆ ನೋಡಿ, ಸ್ಯಾರಿಗೆ ಕಲರ್ ಕಾಂಬಿನೇಷನಲ್ಲಿ ಡಿಸೈನ್ ಕೂಡ ಮಾಡ್ಕೊಂಡಿದ್ದೀನಿ. ಈ ದಾರ ಕೂಡ ಇದೇ ಕಲರ್ ಸಿಕ್ತು, ಆ ದಾರ ಕೂಡ ಇದು ಎಲ್ಲ ರೆಡಿ ದಾರ, ಇದು ಇರಲಿ. ಈಗ ನಾವು ಕುಚ್ಚನ್ನು ನೋಡೋಣ. ಇದು ಸಿಂಪಲ್ ಸೀರೆ ಆಗಿರೋದ್ರಿಂದ ಸಿಂಪಲ್ ಆಗಿದೆ, 80 ರುಪೀಸ್ದು. ನೋಡಿ, ಇದಕ್ಕೇನು ಲೇಸ್ ಹಚ್ಚಿಲ್ಲ, ಇಷ್ಟೇ. ನಾನು ಕೆಲವೊಂದಕ್ಕೆ ಇದ್ರ ಮೇಲೆ ಇನ್ನೊಂದು ಕಾಂಟ್ರಾಸ್ಟು ಲೇಸ್ ಹಚ್ಚಿದ್ದೀನಿ, ಇದಕ್ಕೆ ಲೇಸ್ ಹಚ್ಚಿಲ್ಲ, ಲೇಸ್ ಕೂಡ ಹಚ್ಕೋಬೋದು. ನೋಡಿ, ಇದು ಒಂದು ಸಿಂಪಲ್ ಸ್ಯಾರಿ, ಇತ್ತೀಚೆಗೆ ಬರ್ತಾ ಇದೆಯಲ್ಲ, ಈ ಸೀರೆಗೆ ಇದೇ ಬ್ಲೌಸ್ ಬಂದಿದ್ದು, ತುಂಬ ಚೆನ್ನಾಗಿದೆ. ನಾನು ಇದನ್ನು ಹೊಲಿಬೇಕಾದ್ರೆ ಈ ಕಾಂಟ್ರಾಸ್ಟನ್ನು ಹಚ್ಕೊಂಡು ಇದು ಲೇಸು ತಗೊಂಡು ಇದಕ್ಕೆ ಡಿಸೈನ್ ಮಾಡಿದೆ. ಅದೇ ಥರ ಇದಕ್ಕೆ ಕುಚ್ಚು ಮೊದಲೇ ಹಾಕಿತ್ತು, ಬರೀ ಇಷ್ಟೇ ಪ್ಲೈನಿಗೆ ಇಲ್ಲೊಂದು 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 ಇಷ್ಟಿಷ್ಟು ದೂರ ಕುಚ್ಚು ಹಾಕಿತ್ತು. ನಾನು ಈ ಬ್ಲೌಸಿಗೆ ಕಾಂಟ್ರಾಸ್ಟು ಲೇಸ್ ಹಚ್ಚಿದ್ನಲ್ಲ, ಅದನ್ನು ಆ ಲೇಸ್ ಮೇಲೆ ಈ ಕುಚ್ಚನ್ನು ಕೆಳಗೆ ಬಿಟ್ಟು ಒಂದು ಲೈನು ಈ ಲೇಸನ್ನು ಹಚ್ಚಿದ್ದೀನಿ. ಇದು ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇದು ಒಂದು ಸಿಂಪಲ್ ಸ್ಯಾರಿನೇ. ನೋಡಿ, ಇದರಲ್ಲಿ ಡಬಲ್ ಕಲರ್ ಹಚ್ಚಿದ್ದೀನಿ ಅಂತ ಹೇಳಿದ್ನಲ್ಲ, ನೋಡಿ ಈ ಥರ. ಇದಕ್ಕೂ ಏನು ಲೇಸ್ ಹಚ್ಚಿಲ್ಲ ನಾನು, ಅಷ್ಟು ಈ ಲೇಸು ಇದು ಎಲ್ಲ ಇದ್ರ ಸಮೇತ ಮಾಡಿರೋದು. ಡಬಲ್ ಕಲರ್ ಇದೆ ಇದರಲ್ಲಿ. ಈ ಗ್ರೀನು ಇದಕ್ಕೆ ಹೊಂದಿದೆ, ಇದು ಒಂದು ಸ್ವಲ್ಪ ಲೈಟ್ ಆಗಿದೆ, ಇದೊಂದು ಸ್ವಲ್ಪ ಡಾರ್ಕ್ ಆಗಿದೆ, ಆದರೂ ಹೊಂದುತ್ತೆ. ಆಮೇಲೆ ಇಲ್ಲಿ ಜರಿ ಇದೆಯಲ್ಲ ಹಳದಿ ಹಳದಿ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಈ ಥರ ಹಚ್ಕೊಂಡೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ 100 ರುಪೀಸ್ ಅಷ್ಟೇ, ನಾವೇ ಹೊಲ್ಕೊಳ್ಳೋದು. ನೋಡಿ, ಇಲ್ಲಿ ಈ ರೀತಿ ದಡ ಹೊಲ್ದ್ಬಿಟ್ಟು ಇಲ್ಲಿಗೊಂದು ಇಲ್ಲಿಗೊಂದು ಹೊಲಿಗೆ ಹಾಕಿ ಹಚ್ಬಿಟ್ರಾಯ್ತು. ಇದು ಜಾಯಿಂಟ್ ಏನು ಇರೋದಿಲ್ಲ, ಇದು ಫುಲ್ಲು ಇದರೊಳಗಡೆನೆ ಬಂದಿರೋದು. ಇದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇದು ಒಂದು ಸಿಂಪಲ್ ಸ್ಯಾರಿನೇ, ಸಿಂಪಲ್ ಸ್ಯಾರಿನೇ ಗ್ರ್ಯಾಂಡ್ ಆಗಿದೆ ಅಷ್ಟೇ. ನೋಡಿ, ಇದ್ರ ಬ್ಲೌಸು ಕೂಡ ಈ ರೀತಿ ಹೊಲ್ಕೊಂಡಿದ್ದೀನಿ. ಬ್ಯಾಕಲ್ಲಿ ರೌಂಡ್ ತೆಗೆದು ಈ ಗ್ರೀನನ್ನು ಇಲ್ಲಿಗೆ ಪ್ಯಾಚ್ ಹಾಕಿದ್ದೀನಿ. ತೋಳಿನಲ್ಲಿ ಒಂದು ಸ್ವಲ್ಪ ಡ್ರಾಪ್ ಇರುತ್ತಲ್ಲ, ಆ ರೀತಿ ಬಂದಿದೆ. ಇಲ್ಲಿಗೆ ಎರಡು ತೋಳಿಗೂ ಗ್ರೀನು ಅಟ್ಯಾಚ್ ಮಾಡಿದ್ದೀನಿ. ಇದು ಹಿಂಭಾಗ ಒಂದೇ ಸ್ವಲ್ಪ 1.5 ಇಂಚ್ ತೆಗೆದಿದ್ದೀನಿ, ಕ್ಲೋಸ್ ನೆಕ್ ಥರನೇ ಮಾಡಿದ್ದೀನಿ. ಮುಂಭಾಗದಲ್ಲಿ ಇಲ್ಲೊಂದು ಪ್ಯಾಚ್ ಹಾಕಿದ್ದೀನಿ, ಈ ಕಡೆ ಒಂದು ಪ್ಯಾಚ್ ಹಾಕಿದ್ದೀನಿ. ಚೆನ್ನಾಗಿದೆ, ಇದು ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ.
ಇದಕ್ಕೆ ನಾನು ಕುಚ್ಚು ಹಾಕಿರೋದು ಯಾವ ರೀತಿ ಅಂದರೆ ನೋಡಿ, ಇದರಲ್ಲಿ ಡಬಲ್ ಕಲರು ನೋಡಿ, ಇಲ್ಲಿಗೆ ಮಣಿ ಕೂಡ ಹಾಕಿದ್ದಾರೆ ಮತ್ತು ಹರಳು ಕೂಡ ಹಾಕಿದ್ದಾರೆ. ಒಂದು ರೆಡ್ಡು ಒಂದು ಗ್ರೀನು, ಎರಡಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ನೋಡಿ, ಇದು ರೆಡ್ಡಿಗೆ ಮ್ಯಾಚ್ ಆಗುತ್ತೆ, ಇದು ಗ್ರೀನಿಗೆ ಮ್ಯಾಚ್ ಆಗೋಗುತ್ತೆ. ನೋಡಿ ಈ ಥರ. ಆದರೂ ಇದು ಡಬಲ್ ಕಲರ್ ಆದ್ರೂ ನೋಡಿ ಇಲ್ಲಿ ಮೇಲೆ ಈ ಥರದ್ದಕ್ಕೆ ಹಾಕಿದರೆ 80 ರುಪೀಸ್ಗೆ ಕೊಡ್ತಾರೆ ಇದನ್ನು. ಇದಾಗಲೇ ನೀರಲ್ಲಿ ಹಾಕಿ ಒಗ್ದಿದ್ದೀನಿ, ಆದ್ದರಿಂದ ಈ ಥರ ಆಗಿದೆ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಇದು ಒಂದು ಗ್ರ್ಯಾಂಡ್ ಸೀರೆ. ನಾನು ಇಲ್ಲಿ ಈ ಬ್ಲೌಸಿಗೆ 3/4 ಸ್ಲೀವ್ ಇಟ್ಟಿದ್ದೀನಿ, ಏಕೆಂದರೆ ದೊಡ್ಡ ಬಾರ್ಡ್ರ್ ಇದೆ ಇದು. ಇಲ್ಲಿಗೆ 3 ಲೇಸ್ ಹಚ್ಚಿದ್ದೀನಿ. ಇದು ಗೋಲ್ಡ್ ಕಲರು, ಇದು ಒಂದು ಸ್ವಲ್ಪ ಗ್ರೀನು, ಇದು ಗೋಲ್ಡ್ ಕಲರು. ಇದೇ ಗ್ರೀನ್ ಹಚ್ಚಿದ್ದೀನಲ್ಲ, ಅದನ್ನು ನೋಡಿ ಇಲ್ಲಿ ಕುಚ್ಚಿನ ಮೇಲಕ್ಕೂ ಕೂಡ ಹಚ್ಚಿದ್ದೀನಿ. ನೋಡಿ, ಇಲ್ಲಿ ಕುಚ್ಚು ಬಂದಿದೆ, ಇದು ಒತ್ತಾಗಿ ಬಂದಿದೆ. ಇದು ಕೂಡ 80 ರುಪೀಸ್ದೆ ಇಷ್ಟು ಮಾತ್ರ. ಅಂದರೆ ಇಲ್ಲಿಗೆ 2 ಲೇಸ್ ಹಚ್ಚಿದ್ದೀನಿ, ಒಂದು ಗೋಲ್ಡ್ ಕಲರ್ದು, ಇದು ಒಂದು ಸ್ವಲ್ಪ ಅವಾಯ್ಡ್ ಆಗಲಿ ಅಂತ. ಆಮೇಲೆ ಒಂದು ಇಲ್ಲಿ ನಾನು ನೆಕ್ಕಿಗೆ ಹಚ್ಚಿದ್ದೀನಲ್ಲ ಗ್ರೀನು, ಅದೇ ಥರ ಇಲ್ಲಿ ಒಂದು ಗ್ರೀನ್ ಹಚ್ಚಿದ್ದೀನಿ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ. ಲೇಸು ಇದು ಒಂದು ಕಾಲು, ಇದು ಒಂದು ಕಾಲು ಮೀಟ್ರ್ ಆಗುತ್ತೆ, 2.5 ಮೀಟ್ರು ಲೇಸು. ಇದು ಒಂದು ಕುಚ್ಚು, ಇದು ಕೂಡ 80 ರುಪೀಸ್ದು. ನೋಡಿ, ಸಿಂಪಲ್ ಆಗಿರೋ ಅಂಥದ್ದು ತಗೊಂಡು ಅದಕ್ಕೆ 2 ಲೇಸ್ ಹಚ್ಚಿ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈಗೆಲ್ಲ ಕೆಲವೊಂದಕ್ಕೆ ಅವರೇ ರೆಡಿ ಕೊಟ್ಬಿಟ್ಟಿರ್ತಾರೆ. ಈಗ ಮ್ಯಾಚಿಂಗ್ ಬ್ಲೌಸಿಗೆ ಸಿಂಪಲ್ಲಾಗಿ ಹೊಲ್ಕೊಂಡ್ಬಿಟ್ಟು ಈ ಥರ ಇದಕ್ಕೊಂಚೂರು ಕಾಂಟ್ರಾಸ್ಟ್ ಆಗಿರೋ ಅಂಥ ಇದನ್ನು ಲೇಸನ್ನು ಹಚ್ಕೊಂಡಿದ್ದೀನಿ. ಉಟ್ಟಾಗ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇದು ಒಂದು ರೇಷ್ಮೆ ಸೀರೆ. ಇದಕ್ಕೆ ಬಾರ್ಡರನ್ನು ಈ ರೀತಿ ಡಿಸೈನ್ ಮಾಡಿಬಿಟ್ಟು ಈ ಥರ ಲೇಸು ಕೂಡ ಸಿಗುತ್ತೆ. ಈ ಕಲರಿಗೆ ಮ್ಯಾಚ್ ಆಗುವಂಥದ್ದು ಉಲ್ಲನ್ ಬಾಲ್ ಥರದ್ದು ಒಂದು ಗೋಲ್ಡನ್ ಮಣಿ. ಅದಕ್ಕೆ ಇದೇ ಕಲರ್ದು ಇದು ಕೂಡ ತುಂಬ ಚಿಕ್ಕ ಲೇಸು. ಈ ಬಾರ್ಡರಿಗೆ ಔಟ್ಲೈನಿಗೆ ಅದನ್ನು ಕೊಟ್ಟಿದ್ದೀನಿ. ಇದು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದಕ್ಕೆ ಸೀರೆಗೆ ಮಾತ್ರ ನಾನು ಜಾಸ್ತಿ ಇದನ್ನು ಹಚ್ಚಿಲ್ಲ.
ಇಷ್ಟು ಮಾತ್ರ ಹಚ್ಚಿದ್ದೀನಿ, ದಡ ಹೊಲ್ದಿದ್ದೆ, ಇಷ್ಟು ಮಾತ್ರ ಸಿಂಪಲ್ಲಾಗಿ ಹಚ್ಚಿದ್ದೀನಿ. ಇದಕ್ಕೆ ಕುಚ್ಚು ಗಿಚ್ಚು ಏನೂ ಹಾಕಿಲ್ಲ. ಇಷ್ಟು ಹಚ್ಚಿದರೆ ಸಾಕು, ಚೆನ್ನಾಗಿರುತ್ತೆ. ಇದು ಒಂಥರ ಚೆನ್ನಾಗಿರುತ್ತೆ. ಬ್ಲೌಸು ತುಂಬ ಗ್ರ್ಯಾಂಡಾಗಿ ಬಂದಿದೆ. ಈ ಸ್ಲೀವಿಗೂ ಕೂಡ ನೋಡಿ ಇದನ್ನು ಹಾಕಿದ್ದೀನಿ. ನೋಡಿ, ಈ ಥರ ಸೀರೆಗಳಲ್ಲೆಲ್ಲ ಡಬಲ್ ಕಲರು ಕುಚ್ಚನ್ನು ಅವರೇ ಕಟ್ಟಿರ್ತಾರೆ. ಒಂದು ಗೋಲ್ಡು ಒಂದು ಬ್ಲ್ಯಾಕು, ಒಂದು ಗೋಲ್ಡು ಒಂದು ಬ್ಲ್ಯಾಕು, ಈ ಥರ ಕಟ್ಟಿರ್ತಾರೆ. ಇದರಲ್ಲಿ ನೋಡಿ ಬ್ಲೌಸನ್ನು ಬಫ್ ಸ್ಲೀವನ್ನು ಇಟ್ಟಿದ್ದೀನಿ, ಕೆಳಗಡೆಗೆ ಅಂಚನ್ನು ಕೂಡ ಬಂದಿದೆ. ಬ್ಯಾಕ್ ಸೈಡಲ್ಲಿ ಇದು ಹೈ you neck ಇಟ್ಟಿದ್ದೀನಿ. ಬ್ಯಾಕಲ್ಲಿ ಹೈ ಇದೆ, ಮುಂಭಾಗದಲ್ಲಿ you neck ಇಟ್ಟಿದ್ದೀನಿ. ಇದು ಉಡ್ಸರ್ಗಲ್ಲಿ ಈ ಡಿಸೈನ್ ಒಂದು ಸ್ವಲ್ಪ ತಗೊಂಡು ಅದಕ್ಕೆ ಇಲ್ಲಿ ಪ್ಯಾಚ್ ಮಾಡಿದ್ದೀನಿ ಬ್ಲೌಸಲ್ಲಿ. ಇದು ಕೂಡ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಆಮೇಲೆ ಉಡ್ಸರ್ಗಲ್ಲಿ ಅದಕ್ಕೆ ಹಚ್ಚೋದಕ್ಕೆ ತಗೊಂಡಿದ್ನಲ್ಲ, ಅದಕ್ಕೆ ಇದು ಸಿಗಿಸ್ಕೊಳ್ಳೋ ಸೊಂಟಕ್ಕೆ ಸಿಗಿಸ್ಕೊಳ್ತೀವಲ್ಲ ಆ ಭಾಗದ್ದು ಫುಲ್ಲು ತೆಗೆದ್ರೆ ವೇಸ್ಟ್ ಆಗುತ್ತೆ ಅಂತ ಇಲ್ಲಿಗೆ ಸಿಗಿಸ್ಕೊಳ್ಳೋ ಹತ್ರ, ಸೊಂಟಕ್ಕೆ ಸಿಗಿಸ್ಕೊಳ್ಳೋ ಹತ್ರ ಇಷ್ಟು ಬಟ್ಟೆನ ಹಚ್ಕೊಂಡಿದ್ದೀನಿ, ಸೀರೆ ಕಡಿಮೆ ಬರುತ್ತೆ ಅಂತ. ಇಷ್ಟು ಬಟ್ಟೆ ತೆಗೆದಿದ್ದಕ್ಕೆ ಅಷ್ಟನ್ನು ಹಚ್ಚಬೇಕಾಯಿತು. ನೋಡಿ, ಈ ಸೀರೆಗೆ ಬ್ಲೌಸು ಈ ರೀತಿ ಹೊಲಿದ್ಬಿಟ್ಟು ಇದಕ್ಕೆ ಇದು ಒಂದೇ, ಇದು ಗೊತ್ತಾಯ್ತಾ, ಒಂದೇ ಲೇಸು ಹಚ್ಚಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಒಂದೇ ಲೇಸಲ್ಲ, ಅಗ್ಲನೇದು ಲೇಸ್ ಹಚ್ಚಿಬಿಟ್ಟು ಸೆಂಟ್ರಿಗೆ ಇದಿದೆಯಲ್ಲ ಇದನ್ನು ಮಾತ್ರ ಸಿಂಗಲ್ ಲೇಸು, ಅದರ ಮಧ್ಯಕ್ಕೆ ಇದನ್ನು ಹಚ್ಚಿದ್ದೀನಿ. ಇದು ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದಕ್ಕೂ ಕುಚ್ಚು ಹಾಕಿದ್ದೀನಿ, ಸಿಂಪಲ್ ಕುಚ್ಚೆ ಹಾಕಿದ್ದೀನಿ ಇದಕ್ಕೂ. ನೋಡಿ, ಒಂದು ಯೆಲ್ಲೋ ಒಂದು ರೆಡ್ಡು, ಅಂದರೆ ಪಿಂಕ್ ಥರ ಬರುತ್ತೆ. ಪಿಂಕ್ ಒಂದು ಯೆಲ್ಲೋ ಒಂದು, ಆ ಥರ ಬರುತ್ತೆ. ಇದು ಕೂಡ ಇದು ತುಂಬ ಸಿಂಪಲ್ ಆಗಿರೋದು, 80 ರುಪೀಸ್ ಅಷ್ಟೇ ಇದಕ್ಕೆ. ನೋಡಿ, ಈ ಥರ ಬರುತ್ತೆ ಕುಚ್ಚು. ನೋಡಿ, ಈ ಸೀರೆಗೆ ಇದು ಬ್ಲೌಸು. ಬ್ಲೌಸಿಗೆ ಅಂದರೆ ಈ ಸೀರೆ ಯಾವ ರೀತಿ ಇದೆ ಅಂದರೆ ನೋಡಿ, ಇದು ಫುಲ್ ಇದೆ, ಇದು ಬಾರ್ಡ್ರು. ಆದ್ದರಿಂದ ಈ ಸೀರೆ ಕಲರ್ನ ಇಲ್ಲಿಗೆ ತಗೊಂಡು ಡಿಸೈನ್ ಮಾಡಿದ್ದೀನಿ.
ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಕೂಡ ನಾನು ರೆಡಿಮೇಡೇ ತೊಗೊಂಡಿದ್ದು. ಈ ಥರ ಡೋರಿ ಕೂಡ ಸಿಗುತ್ತೆ, ಎಲ್ಲ ರೆಡಿಮೇಡೆ. ಇದನ್ನು ಮಾತ್ರ ಹಚ್ಚಿರೋದು. ಇದು ಈ ಲೇಸು ಈ ಲೇಸು ಪಕ್ಕಕ್ಕೆ ಹಚ್ಚಿ ಇದನ್ನು ಡಿಸೈನ್ ಮಾಡಿದ್ದೀನಿ. ಆಮೇಲೆ ಈ ಮಣಿ ಹೊಲ್ದಿದ್ದೀನಿ ಕುಂದನ್ಸ್. ಇದು ಕೂಡ ತುಂಬ ಗ್ರ್ಯಾಂಡಾಗಿದೆ. ನೋಡಿ, ನಾನೇ ದಿನ ಈ ಕುಚ್ಚನ್ನು ತಂದಿದ್ದೆ ಈ ಸೀರೆಗೆ, ಇವಾಗ ಹಚ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ಲಿಗೆ ನಾನು ಹಚ್ಚಿರೋ ಅಂಥದ್ದು ಕೆಲವೊಂದು ಮಾತ್ರ ತೋರಿಸಿದ್ದೀನಿ, ಇನ್ನೂ ಬೇಕಾದಷ್ಟಿದೆ. ತುಂಬ ವಿಡಿಯೋ ಲಾಂಗ್ ಆಗುತ್ತೆ ಅಂತ ಇಷ್ಟು ತೋರಿಸಿದ್ದಕ್ಕೆ ಲಾಂಗ್ ಆಯಿತು, ಬೈಕೋಬೇಡಿ. ಇದನ್ನು ನಾನು ಇವಾಗ ಹಚ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿ ನೀವು ಅನುಕೂಲ ಪಡ್ಕೋಬೋದು. ಒಂದೊಂದಕ್ಕೆ 400, 600, 500 ಈ ಥರ ಸಿಂಪಲ್ಲಾಗಿ ಮಾಡೋದಾದರೂ ಅಷ್ಟೊಂದು ತಗೊಳ್ತಾರೆ ಕುಚ್ಚಾಗೋದಕ್ಕೆ. 300ಕ್ಕಿಂತ ಕಡಿಮೆ ಏನು ತಗೊಳ್ಳೋದಿಲ್ಲ. ಅದ್ರ ಬದಲು ನೀವು ಈ ರೀತಿ ಮಾಡಿಕೊಂಡ್ರೆ ತುಂಬ ನಿಮಗೂ ಅನುಕೂಲ ಇರುತ್ತೆ, ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ನೋಡಿ, ಇದೇ ಥರದ್ದೇ ಇಲ್ಲಿ ಇದಿಷ್ಟಿದೆಯಲ್ಲ, ಈ ಡಿಸೈನ್ ಇದೆಯಲ್ಲ, ಇದರಲ್ಲಿ ಈ ಡಿಸೈನ್ ಇತ್ತು, ಅದನ್ನು ಇನ್ನೊಂದು ಸೀರೆಗೆ ಹೊಲ್ದಿದ್ದೀನಿ. ಅದು ಕೂಡ ಗ್ರ್ಯಾಂಡಾಗಿತ್ತು. ಈ ಥರದ್ದು ಈ ಸಲ ಸಿಗಲಿಲ್ಲ, ಒಂದೇ ಥರದ್ದು ಯಾಕೆ, ಇದು ಇನ್ನೊಂದು ಸೀರೆಗೆ ಹೊಲ್ದಿದ್ದೀನಿ, ಒಂದೇ ಥರದ್ದು ಯಾಕೆ ಅಂತ ನಾನು ಇದಕ್ಕೆ ಈ ಥರ ತೊಗೊಂಬಂದೆ.